ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಿಯಾಂಕಾ ಮತ್ತು ಮೃಣಾಲ್ ಗೆದ್ದೇ ಗೆಲ್ತಾರೆ. ಬೆಳಗಾವಿಯಲ್ಲಿ ಎಂಎಲ್ಸಿ Channaraj Hattiholi ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರವಾದ ಅಲೆ ಇದೆ. ನಮ್ಮ ಸಿಎಂ ಡಿಸಿಎಂ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಮಾಡಿದ್ದಾರೆ. ರಾಜ್ಯದಲ್ಲಿ ಜನ ಗ್ಯಾರಂಟಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ 10 ವರ್ಷಗಳಿಂದ bjp ಸಂಸದರು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದುರದೃಷ್ಟಕರ ಅಂದ್ರೆ ಈ ಸಂಸದರು ಸಂಸತ್ನಲ್ಲಿ ಧ್ವನಿಯೇ ಎತ್ತಿಲ್ಲ. bjp ವಿರುದ್ಧ ಎಂಎಲ್ಸಿ Channaraj Hattiholi ವಾಗ್ದಾಳಿ ಮಾಡಿದ್ದಾರೆ.
ಲೋಕಸಭೆ ಚುನಾವಣೆ ಕಾವು ರಂಗೇರ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಮೂವರಿಗೆ ಈಗ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು. ಬನ್ನಿ, ಈ ಬಗ್ಗೆ ಮಾತನಾಡೋದಕ್ಕೆ ಕಾಂಗ್ರೆಸ್ನ MLC ಆದಂಥ Channaraj Hattiholi ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮ ಕುಟುಂಬದವರು ಸೇರಿದಂತೆ ಬೆಳಗಾವಿ ಜಿಲ್ಲೆಯಲ್ಲಿ ಮೂರು ಜನರಿಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿದೆ. ಸೊ ಯಾವ ರೀತಿ ಇದೆ ವಾತಾವರಣ?
ನೋಡಿ, ಈ ಬಾರಿ ಚುನಾವಣೆ ಅದರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರವಾದಂಥ ಅಲೆ ಇದೆ. ಏನು ವಿಧಾನಸಭೆ ಚುನಾವಣೆ ಮುಂಚೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DCM ಅವರಂಥ DK Shivakumar ಅವರು ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಚುನಾವಣೆ ನಂತರ ಅದನ್ನೇನು ನಾವು ಅನುಷ್ಠಾನ ಮಾಡಿದ್ದೇವೆ. ಈಗ ರಾಜ್ಯದಲ್ಲಿ ಜನರು ಖುಷಿಯಾಗಿದ್ದಾರೆ, ನೆಮ್ಮದಿಯಿಂದ ಇದ್ದಾರೆ, ಗ್ಯಾರಂಟಿಗಳ ಪರವಾಗಿ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾದಂಥ ಅಲೆ ಇದೆ. ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ರೀತಿಯಿಂದ ಅನುಕೂಲವಾಗುವಂಥ ವಾತಾವರಣ ಇದೆ.
ಸೊ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕಡೆ ಮೃಣಾಲ್ ಹೆಬ್ಬಾಳ್ಕರ್, ಮತ್ತೊಂದು ಕಡೆ ಪ್ರಿಯಾಂಕಾ ಜಾರಕಿಹೊಳಿ. ಸೊ ಯಾವ ರೀತಿ ಇದು BJP ಭದ್ರಕೋಟೆ ಬೆಳಗಾವಿ ಜಿಲ್ಲೆ ಅಂತೇಳಿ. ಸೊ ಕಾಂಗ್ರೆಸ್ ತಮ್ಮ ಪ್ರಭಾವಿ ಸಚಿವರ ಮಕ್ಕಳನ್ನು ಕಣಕ್ಕಿಳಿಸಿದೆ, ಹೇಗಿದೆ ಅಂತ ಇಲ್ಲಿ?
ನೋಡಿ, ಇಲ್ಲಿ ನಮಗೆ ಪ್ರಜಾಪ್ರಭುತ್ವದಲ್ಲಿ 5 ವರ್ಷಕ್ಕೊಮ್ಮೆ ನಮಗೆ ನಮ್ಮ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಒಂದು ಅವಕಾಶವನ್ನು ನಮಗೆ ಮಾಡಿಕೊಟ್ಟಿದೆ. ಪ್ರಪಂಚದ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಒಂದರೆ ನಮ್ಮ ಭಾರತ ದೇಶ. ಕಳೆದ 10-15 ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಸಂಸದರು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜಿಲ್ಲೆಯ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಆದರೆ ನಮ್ಮ ದುರದೃಷ್ಟಕರ ಅಂತಂದರೆ ಈ ಸಂಸದರು ಕರ್ನಾಟಕ ಜನರ ಆಶೀರ್ವಾದದಿಂದ ಸಂಸತ್ತಿಗೆ ಹೋಗಿ ಒಂದು ಸಾರಿ ಕೂಡ ಕರ್ನಾಟಕದ ಪರವಾಗಿ, ಕರ್ನಾಟಕ ಜನರ ಕಷ್ಟದ ಪರವಾಗಿ, ಕರ್ನಾಟಕದ ತೊಂದರೆಗಳ ಪರವಾಗಿ ಸಂಸತ್ತಿನಲ್ಲಿ ಯಾವ ವಿಷಯ ಬಗ್ಗೆ ಮಾತಾಡಲಿಲ್ಲ. ಪ್ರಧಾನಮಂತ್ರಿಯವರ ಹತ್ರ ಹೋಗ್ಬಿಟ್ಟು ಚರ್ಚೆ ಮಾಡಿಲ್ಲ, ಇಲಾಖಾ ಸಚಿವರ ಹತ್ರ ಹೋಗ್ಬಿಟ್ಟು ಚರ್ಚೆ ಮಾಡಿಲ್ಲ. ಮತ್ತೆ ಜನ ಬದಲಾವಣೆ ಬಯಸ್ತಾರೆ. ಅದಕ್ಕೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಯುವಕರಿಗೆ ಮಣೆ ಹಾಕಿದೆ. ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ಮೃಣಾಲ್ ಹೆಬ್ಬಾಳ್ಕರ್ ಇರ್ಬೋದು, ಕಳೆದ 10 ವರ್ಷದಿಂದ ಜಿಲ್ಲೆಯಲ್ಲಿ ಓಡಾಡ್ಕೊಂಡಿದ್ದಾರೆ, ಜನರ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಯುವಕರಿದ್ದಾರೆ. ಮೇಲಾಗಿ ಇಲ್ಲಿ ನೋಡಿ, ನಮ್ಮ ಚಿಕ್ಕೋಡಿ ಹಾಗೂ ಬೆಳಗಾವಿ ಎರಡು ಪಾರ್ಲಿಮೆಂಟ್ನಲ್ಲಿ 30ರಿಂದ 35 ವಯಸ್ಸು ಈ ಯುವಕರ ಸಂಖ್ಯೆ ಎಷ್ಟಿದೆ ಗೊತ್ತಾ ನಿಮಗೆ? 12 ಲಕ್ಷ ಜನ ವೋಟರ್ಸ್ ಇದ್ದಾರೆ. ಈ ಯುವಕರು 12 ಲಕ್ಷ ಜನ ಯುವಕರಿದ್ದಾರೆ. ಈ ಯುವಕರ ಒಬ್ಬರು ಧ್ವನಿಯಾಗಿ, ಪ್ರತಿನಿಧಿಯಾಗಿ ಇಬ್ಬರು ಸ್ಪರ್ಧೆ ಮಾಡಿದ್ದಾರೆ, ಇಬ್ಬರಿಗೂ ಒಳ್ಳೇದಾಗುತ್ತೆ.
ಸೊ ಈ ಬಾರಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನ ಗೆಲ್ತವೆ, ಆದರೆ ಬೆಳಗಾವಿ ಚಿಕ್ಕೋಡಿ ಎರಡು ಸ್ಥಾನ ಗೆಲ್ಲುವಂಥ ವಿಶ್ವಾಸ ಇದೆ ತಮ್ಮಲ್ಲಿ.
ಬೆಳಗಾವಿ, ಚಿಕ್ಕೋಡಿ ಎರಡೂ ಗೆದ್ದೇ ಗೆಲ್ತೀವಿ. ನಮ್ಮ ಪರವಾದಂಥ ಅಲೆ ಇದೆ. ಸತೀಶ್ ಜಾರಕಿಹೊಳಿ ಅವರು ಮಾಡಿದಂಥ ಕೆಲಸ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡಿದಂಥ ಕೆಲಸ, ಜಿಲ್ಲೆ ಇನ್ನುಳಿದಂಥ ನಾಯಕರು ಪ್ರಕಾಶ್ ಹುಕ್ಕೇರಿ ಇದ್ದಾರೆ, ಲಕ್ಷ್ಮಣ್ ಸವದಿ ಇದ್ದಾರೆ, ಮಾಂತೇಶ್ ಕೌಜಲ್ಗಿ ಇದ್ದಾರೆ, ಅಶೋಕ್ ಪಟ್ಟಣ್ ಅವರು, ಇವರೆಲ್ಲ ಮಾಡಿದಂಥ ಕೆಲಸಗಳು, ಜನಪರವಾದಂಥ ನಿಲುವುಗಳು, ಇವೆಲ್ಲ ಈ ಕ್ಯಾಂಡಿಡೇಟ್ಗಳ ಕೈ ಹಿಡಿತವೆ. ಒಳ್ಳೆಯ ನಮ್ಮ ಪರವಾದಂಥ ಅಲೆ ಇದೆ. ಎರಡೂ ಕ್ಷೇತ್ರಗಳಲ್ಲಿ ನಾವು ಜೈಬೇರಿ ಬಾರಿಸ್ತೀವಿ. ಅದರ ಜೊತೆಗೆ ಈ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ. ಆಮೇಲೆ ಈ ಪ್ರಜಾಪ್ರಭುತ್ವದ ವಿರುದ್ಧ ಧೋರಣೆ, ಈ ದಬ್ಬಾಳಿಕೆ, ಸರ್ವಾಧಿಕಾರ, ಈ ಎಲ್ಲರ ವಿರುದ್ಧ ಜನರು ಧ್ವನಿ ಎತ್ತಾರೆ. ವಿಶೇಷವಾಗಿ ಖಾನಾಪುರದ ಆ ಕೆನರಾ ಕಾನ್ಸ್ಟಿಟ್ಯುಯೆನ್ಸಿಯ ಸಂಸದರಾದಂಥ ಅನಂತಕುಮಾರ್ ಅವರು ಮಾತನಾಡಿದಂಥ ಮಾತುಗಳು, ಸಂವಿಧಾನವನ್ನು ನಾವು ಬದಲಾವಣೆ ಮಾಡಬೇಕಾಗಿದೆ ಅನ್ನುವಂಥ ಮಾತುಗಳು ಜನರಿಗೆ ಮನಸ್ಸಿನಲ್ಲಿ ಇವಾಗ ಗಾಢವಾಗಿ ಒಳಗೋಗಿದಾವು. ಅವೆಲ್ಲ ಮಾತುಗಳ ಮೇಲೆ, ಅವೆಲ್ಲ ವಿಷಯಗಳ ಮೇಲೆ ಈ ಚುನಾವಣೆ ಆಗುತ್ತೆ. ಒಳ್ಳೆಯ ಡಿಸಿಷನನ್ನು ಬೆಳಗಾವಿ, ಚಿಕ್ಕೋಡಿ ಹಾಗೂ ಕೆನರಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಜನರು ತಗೊಳ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಸೊ ಇವಿಷ್ಟು ಕಾಂಗ್ರೆಸ್ MLC ಅಂತ Channaraj Hattiholi ಹೇಳುವಂಥ ಮಾತು. ಮೂರು ಲೋಕಸಭೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, TV5 Belagavi.